ನಮಸ್ಕಾರ ಇವರು. ಇವತ್ತು ಬೆಳಗ್ಗೆ ಸ್ವಲ್ಪ ಲೇಟಾಗಿ ಎದ್ದಂದೆ. ಎದ್ದಂದಾದಮೇಲೆ ಹಾಲು, ನಮ್ಮಮ್ಮ ಕೊಟ್ಟಿದ್ದ ಕಾಳು ಎರಡನ್ನೂ ತಿಂದೆ. ತಿಂದಾದಮೇಲೆ ಇವತ್ತಿಂದು ಕಟ್ಟ ಕಡೆಯ ಪ್ರಶ್ನೆ, ಇವತ್ತೇನು ಮಾಡೋಣ ಅಂತೇಳಿ. ಯಾಕೆಂದರೆ ಇವತ್ತು ಜಾಸ್ತಿ ಅಂಥದ್ದೇನು ಕೆಲಸನೇ ಇರಲಿಲ್ಲ. ಸೊ ನಮ್ಮಮ್ಮ ಮುದ್ದೆ ಮಾಡಿದರು. ಮುದ್ದೆ ಮಾಡಿ ಊಟ ಮಾಡಿ ನೆಕ್ಸ್ಟ್ ಹೊರಟಿದ್ದೆ ತೋಟಕ್ಕೆ. ತೋಟಕ್ಕೆ ಹೋದೆ. ಅಲ್ಲಿ ಜೆಟ್ ಒಂಚೂರು ಚೇಂಜ್ ಮಾಡಬೇಕಿತ್ತು, ಬೇರೆ ಕಡೆಗೆ ಜೋಡಿಸ್ಬೇಕಿತ್ತು. ನೋಡಿದ್ರೆ ಶೇಂಗಾ ಗಿಡದಲ್ಲಿ ಹೂ ಬಿಟ್ಟಿದೆ. ಸೊ ನೋಡಿ ತುಂಬ ಖುಷಿ ಆಯಿತು. ನೆಕ್ಸ್ಟು ಜೆಟ್ಟು ಬೇರೆ ಕಡೆಗೆ ಜೋಡಿಸೋಣ ಅಂತ ಹೋದೆ. ಜೆಟ್ಟು ಎಲ್ಲ ಬೇರೆ ಕಡೆಗೆ ಜೋಡಿಸೆಲ್ಲ ಆಯಿತು. ಅಡಿಕೆ ಗಿಡನ ಅಬ್ಸರ್ವ್ ಮಾಡೇ ಇರಲಿಲ್ಲ ನಾನು. ಅಡಿಕೆ ಗಿಡ ಅಬ್ಸರ್ವ್ ಮಾಡ್ಕೊಂಡು ನಿಂತ್ಕೊಂಡೆ. ನೋಡಿದ್ರೆ ಒಂದೊಂದು ಗಿಡ ಚೆನ್ನಾಗಿದೆ, ಒಂದೊಂದು ಗಿಡ ಅರಿಶಿಣಗಾಗಿದೆ, ಚುಕ್ಕಿ ಬಿದ್ದಿದೆ, ಮತ್ತು ಒಂದೊಂದು ಗಿಡ ಅಂತೂ ಫುಲ್ಲು ಒಣಗೇ ಹೋಗಿದೆ ನೀರು ಕೊಟ್ಟರು. ಬಟ್ ಇದು ಪ್ರಾಬ್ಲಮ್ ಏನು ಅಂತ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಈ ಟೈಮಲ್ಲಿ ನಮಗೆಲ್ಲ ಅಷ್ಟೊಂದು ಕೆಲಸ ಇರಲ್ಲ. ಯಾಕೆ ಅಂತಂದರೆ ನಮ್ಮೂರಲ್ಲಿ ಮಳೆ ಇಲ್ಲ. ಮಳೆ ಬರಬೇಕು, ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟು ರಾಗಿ ಹಾಕೋ ಕೆಲಸ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಎಲ್ಲರೂ ಮಳೆಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಈ ಸತಿ ಮುಂಗಂಡು ಮಳೆ ಅದು ಸ್ವಲ್ಪ ಕಮ್ಮಿನೇ ಬಂದಿದೆ. ಸೊ ಹಿಂಗಂಡು ಮಳೆಗೋಸ್ಕರ ಕಾಯ್ತಾ ಇದ್ದಾರೆ. ಜೆಟ್ಟೆಲ್ಲ ಹೊಡೆದಾಯ್ತು. ಒಂದು ಓತಿಕ್ಯಾತ ಇತ್ತು. ಓತಿಕ್ಯಾತನ ವಿಡಿಯೋ ಮಾಡೋಕ್ಕೋದೆ ಓಡೋಗ್ಬಿಡ್ತು. ಆಮೇಲೆ ಕಳೆನಾಶಕ ಹೊಡೆದಿದ್ದೆ ಶೇಂಗಕ್ಕೆ, ಕಳೆಗಳು ಜಾಸ್ತಿ ಬರ್ತವೆ ಅಂತೇಳಿ. ಕಳೆನಾಶಕ ಸ್ವಲ್ಪ ವರ್ಕೌಟ್ ಆಗಿತ್ತು. ನೆಕ್ಸ್ಟ್ ಹೋಗಿದ್ದೆ ತೋಟಕ್ಕೆ. ತೋಟದಲ್ಲಿ ಏನು ಕೆಲಸ ಇತ್ತಪ್ಪ ಅಂತಂದರೆ, ನಾನು ಜೋಳ ಹಾಕಿದ್ದೆ, ಕಾಕಿ ಜೋಳ ಅಂದರೆ ಅಲ್ಲಿ ಜೋಳ ಅಂತ ಕರೀತಾರೆ. ಸೊ ಅದಕ್ಕೆ ಗೊಬ್ಬರ ಹಾಕಬೇಕಿತ್ತು. ಸೊ ಗೊಬ್ಬರ ಹಾಕಿದೆ. ಇನ್ನು ಎರಡು ಟೈಮ್, ಒಂದು ಟೈಮ್, ಎರಡು ಟೈಮ್ ಗೊಬ್ಬರ ಕೊಡಬೇಕು. ಒಂದು ಟೈಮ್ ಹಾಕಿದ್ದೀನಿ, ಇನ್ನೊಂದು ಸ್ವಲ್ಪ ಉದ್ದ ಬಂದಮೇಲೆ ಇನ್ನೊಂದು ಟೈಮ್ ಗೊಬ್ಬರ ಕೊಡ್ತೀನಿ ಇದಕ್ಕೆ. ಸೊ ನೆಕ್ಸ್ಟು ಜೋಳ ಕೊಯ್ಯೋಕೆ ಹೋದೆ. ಜೋಳ ಎಲ್ಲ ಕೊಯ್ಕೊಂಡಾದಮೇಲೆ ನೆಕ್ಸ್ಟು ಮನೆಗೆ ಹೋದೆ. ಮನೆಗೆ ಹೋಗಾದ್ಮೇಲೆ ಏನೂ ಕೆಲಸ ಇರಲಿಲ್ಲ. ಸೊ ಇವತ್ತಿಗೆ ಇಷ್ಟೇ ಗುರು, ಬಾಯ್.